ಇನ್ನು ಬಿಗ್ ಬಾಸ್ನಲ್ಲಿ ಅತಿ ದೊಡ್ಡ ಹೃದಯಘಾತವಾಗಿದೆ ಅಂದರೆ ಹೇಳ್ಬೋದು. ಅದು ಆಡ್ತಾ ಆಡ್ತಾನೆ ಸ್ಪರ್ಧಿಗೆ ಈ ಮಣ್ಣಿನ ಟಾಸ್ಕನ್ನು ಕೊಟ್ಟಾಗ ಆಡ್ತಾ ಇರೋಂಥ ಸ್ಪರ್ಧೆಯಲ್ಲಿ ಹೃದಯಘಾತವಾಗಿದೆ. ಆದರೆ ಅವ್ರು ಏನು ಸಾವನ್ನಪ್ಪಿದ್ದಾರೆ, ಏನು ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನು ಅತಿ ದೊಡ್ಡ ಸೀಸನ್ ಆಗಿ ಬಿಗ್ ಬಾಸ್ ಸೀಸನ್ ಹತ್ತು ಕೂಡ ಬಂದಿತ್ತು. ಅದರಂತೆ ಈಗ ಬಿಗ್ ಬಾಸ್ ಸೀಸನ್ ಎಂಟು ಕೂಡ ಈಗಾಗಲೇ ತೆಲುಗುನಲ್ಲಿ ಬರ್ತದೆ. ಅದರಲ್ಲಿ ಖ್ಯಾತ ಯೂಟ್ಯೂಬರ್ ಆಗಿ ಮತ್ತು ಫೇಸ್ಬುಕ್ ಇನ್ಫ್ಲುಯೆನ್ಸರ್ ಆಗಿ ಹೋದಂಥ ನಮ್ಮ ಎಲ್ಲರ ಮೆಚ್ಚಿನ ಗಂಗವ್ವ ಅವರು ಅರವತ್ತೈದನೇ ವಯಸ್ಸಿನ ಬಿಗ್ ಬಾಸ್ ಒಳಗೆ ಎಂಟ್ರಿ ಕೂಡ ಕೊಟ್ಟಿದ್ದರು. ಸದ್ಯ ಟಾಸ್ಕ್ನ ತೀವ್ರತೆಯಿಂದ ಸ್ವಲ್ಪ ಅವರಿಗೆ ಮತ್ತು ಈಗಾಗಲೇ ಅವರಿಗೆ ಎದೆನೋವು ಇತ್ತು ಕೂಡ, ಅದರಿಂದ ಅವರಿಗೆ ತಿ- ಕುಸಿದು ಬಿದ್ದಿದ್ದಾರೆ. ತಕ್ಷಣ ಗೊತ್ತಾಗಿದ್ದು ಅವರಿಗೆ ಹೃದಯಾಘಾತವಾಗಿದೆ ಅಂತ. ನಂತರ ಅವ್ರಿಗೆ ಹೈದರಾಬಾದ್ನಲ್ಲಿ ಖಾಸಗಿ ಆಸ್ಪತ್ರೆ ಚಿಕಿತ್ಸೆಯನ್ನು ಕೂಡ ಕೊಡಲಾಗಿದ್ದು, ಸದ್ಯ ಚಿಕಿತ್ಸೆಗೆ ಸೂಕ್ತವಾಗಿ ಸ್ಪಂದಿಸಿದ್ದಾರೆ. ನಂತರ ಎರಡು ದಿನಗಳಾದ ನಂತರ ಎಂಜಿಯೋಗ್ರಫಿ ಆದ ನಂತರ ಈಗ ಡಿಸ್ಚಾರ್ಜ್ ಕೂಡ ಮಾಡಲಾಗಿದೆ. ಅವ್ರನ್ನ ನೇರವಾಗಿ ಆರೋಗ್ಯದ ದೃಷ್ಟಿಯಿಂದ ಎಲಿಮಿನೇಟ್ ಕೂಡ ಮಾಡಲಾಗಿತ್ತು. ಇನ್ನು ಬಿಗ್ ಬಾಸ್ನಲ್ಲಿ ಗಂಗವ್ವ ಅವರು ಬಂದ ನಂತರ ಸಾಕಷ್ಟು ಟಿ ಆರ್ ಪಿ ದೊಡ್ಡ ಮಟ್ಟಿಗೆ ಬದಲಾವಣೆ ಕೂಡ ಕಂಡಿತ್ತಂತೆ ತೆಲುಗುನಲ್ಲಿ. ಅಷ್ಟೇ ಅಲ್ಲ, ಗಂಗವ್ವ ಅವರೇ ಗೆಲ್ಲಬೇಕು ಅಂತಲೂ ಕೂಡ ಸಾಕಷ್ಟು ಜನ ರೈತ ಮಹಿಳೆಯರೆಲ್ಲ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದರು. ಆದರೆ ಪಾಪ ಅವ್ರಿಗೆ ಆರೋಗ್ಯ ಸಮಸ್ಯೆ ಆದ್ದರಿಂದ, ಹೃದಯಾಘಾತವಾಗಿದ್ದರಿಂದ ಬಿಗ್ ಬಾಸಿಂದ ಈಗ ಹೊರ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಆಗ ನೀವೇನಂತೀರ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.